Hi hello friends, welcome back to my YouTube channel. ನಾನಿವತ್ತು ನನ್ನ ತಂದೆ ಹುಟ್ಟಿ ಬೆಳೆದಿರೋ ಊರು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ನನ್ನ ಹಸ್ಬೆಂಡ್ ಅಕ್ಕ ಮನೆಯೂ ಇರೋದು, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವತ್ತು. ನೋಡಿ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎಷ್ಟು ಚೆನ್ನಾಗಿದೆ ಪರಿಸರ ಇಲ್ಲಿ ಅಂತ, ತುಂಬ ಚೆನ್ನಾಗಿದೆ ಈ ಕಡೆ ಮಾತ್ರ. ಹಸಿರು ಇದು ನೀಲಗಿರೀಸು ಎಲ್ಲ ನೋಡಿ. ನನ್ನಪ್ಪ ಹುಟ್ಟಿ ಬೆಳೆದಿರೋ ಊರು ಅದೇನೆ, ನನ್ನ ಹಸ್ಬೆಂಡ್ ಅಕ್ಕ ಮ ಊರೂ ಅದೇನೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವತ್ತು. ಎಷ್ಟು ಚೆನ್ನಾಗಿದೆ ನೋಡಿ. ಆ ಟ್ರಾಫಿಕ್ಕು, ಆ ಧೂಳು, ಆ ಹೊಗೆ ಕುಡಿದು ಕುಡಿದು ಇಲ್ಲಿ ವಾತಾವರಣ ತಂಪಾಗಿ ಕೂಲಾಗಿ ತುಂಬ ಚೆನ್ನಾಗಿದೆ ಮಾತ್ರ. ಅದು ಅಲ್ಲಿದೆ ನಾನು ಫಸ್ಟು ಒಂದು ಎರಡು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಇಲ್ಲಿ ಅಲ್ಲಿದ್ದೇನೆ ವೀಡಿಯೋ ಅದು, ಸೊ ಸ್ವಲ್ಪ ಅಪ್ಲೋಡ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ಲಾಂಗ್ ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಇದನ್ನು. ತೆಂಗಿನ ತೋಟ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಈ ಥರ ವಾತಾವರಣ ಇಷ್ಟ ಆಯಿತಾ ನಿಮಗೆ? ಕಮೆಂಟ್ ಮೂಲಕ ತಿಳಿಸಿ ನನಗೆ. ಮರ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದಾಗಿದೆ. ಅದಕ್ಕೆ ಹೇಳೋದು ಹಳ್ಳಿಗಳ ಕಡೆನೇ ಒಂಥರ ಚಂದ ಅಂತ. ವಾವ್, ಎಷ್ಟು ಚೆನ್ನಾಗೈತೆ ವ್ಯೂ ಇದು. ಇಲ್ಲೆಲ್ಲ ತೆಂಗಿನ ತೋಟ ಇದು. ತೆಂಗಿನ ತೆಂಗಿನ ಮರಗಳು ತೆಂಗಿನ ಮರಗಳು ತುಂಬ. ಯಾಕೆ ಆಫ್ ಮಾಡಬೇಕು? ಅಯ್ಯೋ, ಇಷ್ಟು ಚೆನ್ನಾಗಿರೋ ವ್ಯೂ ಇರ್ಬೇಕಾದ್ರೆ ಆಫ್ ಯಾಕೆ ಮಾಡಬೇಕು? ಸುಮ್ಮನಿರಿ, ಲೆಂತ್ ಆದರೂ ಪರವಾಗಿಲ್ಲ, ಸುಮ್ಮನಿರಿ. ಮಳೆ ಹುಯ್ದಿರೋದಕ್ಕೂ ಅದಕ್ಕೂ ಹಸಿರೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅದು.
ಸೂಪರ್ ಆಗೈತೆ ಮಾತ್ರ ಎಲ್ಲ. ತೆಂಗಿನ ಮರಗಳೆಲ್ಲ ಹಾಕ್ಬಿಟ್ಟವ್ರಲ್ಲ. ಬಂತು ನೋಡಿ ನಮ್ಮ ತಂದೆ ಊರು, ನಮ್ಮ ತಂದೆ ಹುಟ್ಟಿ ಬೆಳೆದಿರೋ ಊರು ಇದು. ವಜ್ರಮುನಿ ಅವ್ರ ಫೋಟೋ ಇದೆ ನೋಡಿ ಬಸ್ಸಲ್ಲಿ. ವಜ್ರಮುನಿ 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 ವಜ್ರಮುನಿ. ಇದೇ ನನ್ನ ತಂದೆ ಹುಟ್ಟಿ ಬೆಳೆದಿರೋ ಊರು. ಅವ್ರ ಅಕ್ಕ, ನನ್ನ ಹಸ್ಬೆಂಡ್ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ ಈಗ. ಒಂದು ಸುಂದರವಾದ ಗಣಪತಿ ದೇವಸ್ಥಾನ ಇದು. ಎಲ್ಲ ಸಂತೆ ಇವತ್ತು ನೋಡಿ, ಸಂತೆ ಸಂತೆ ಸಂಡೇ ಸಂತೆ ಇವತ್ತು.